ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. I P ಎಲ್ನ ಮೆಗಾ ಹರಾಜಲ್ಲಿ R C B first pick ಮಾಡಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ಆಟಗಾರ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅದು ಬೇರೆ ಯಾವ ಆಟಗಾರ ಅಲ್ಲ, ಇಂಗ್ಲೆಂಡಿನ ಬೆಸ್ಟ್ ಸಿಕ್ಸರ್ ಹಿಟ್ಟರ್ ಮತ್ತು ಒಂದು ಸ್ಪಿನ್ ಬೌಲಿಂಗ್ ಮಾಡುವಂಥ ಲಿವಿಂಗ್ ಸ್ಟೋನ್ ಅವರು ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಲಾಸ್ಟ್ ವರ್ಷ ಪಂಜಾಬ್ ಕಿಂಗ್ಸಿಗೆ ಆಡಿದ್ರು. ಒಂದು ಮಟ್ಟಕ್ಕೆ ಸಖತ್ತಾಗಿ ಆಡೋ ಪ್ಲೇಯರ್ ಅಂತ ಹೇಳ್ಬೋದು. ನಂಬರ್ ಫೈವ್, ನಂಬರ್ ಸಿಕ್ಸ್ ಈ ರೀತಿಯ ಆಟ ಆಡೋ ಪ್ಲೇಯರ್. ಅದೇ ರೀತಿ ಒಂದು ಎರಡರಿಂದ ಮೂರು ಓವರ್ ಸ್ವಲ್ಪ ಸ್ಪಿನ್ನಿಗೆ ಚೆನ್ನಾಗಿದ್ದರೆ ಆ ಪಿಚ್ಚಲ್ಲಿ ಬೌಲಿಂಗ್ ಮಾಡೋ ಆಲ್ರೌಂಡರ್ನ ನಮ್ಮ ಆರ್ ಸಿ ಬಿ ತಂಡ ಇವತ್ತು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬೋದು. ಬ ಒಂದು ಫಸ್ಟ್ ಸೆಟ್ಟಿಂದ ಸೆಕೆಂಡ್ ಸೆಟ್ ತನಕ ಸುಮ್ಮನೆ ಕೂತಿದ್ರು. ಸೆಕೆಂಡ್ ಸೆಟ್ಟಲ್ಲಿ ಇಂಗ್ಲೆಂಡ್ನ ಒಬ್ಬ ಆಟಗಾರನ ತಗೊಳಕ್ಕೆ ಇದರಲ್ಲಿ ಮೌಂಟ್ ಬ್ಯಾಟನ್ ಅವರ ಕೈ ಚಳಕನು ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಹತ್ತಿರದಿಂದ ನೋಡಿರ್ತಾರೆ, ಆ ಕಾರಣಕ್ಕೋಸ್ಕರ ಇವ್ರನ್ನ ಪರ್ಚೇಸ್ ಮಾಡಿದ್ದಾರೆ. ಮೌಂಟ್ ಬ್ಯಾಟನ್ ಅವರು ಈ ಲಿವಿಂಗ್ ಸ್ಟೋನ್ನ ಯಾವ ರೀತಿ ಉಪಯೋಗಿಸ್ತಾರೆ ಅನ್ನೋದು ನಾವು ನೋಡಬೇಕಾಗತ್ತೆ. ಆರ್ ಸಿ ಬಿ ತಂಡ ಬರೋಬ್ಬರಿ ಇವ್ರನ್ನ ಎಂಟು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ. ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಕಡಿಮೆ ಅಮೌಂಟಿಗೆ ಆಲ್ರೌಂಡರ್ ಬಂದಿದ್ದಾರೆ. ಇವರು ಕೂಡ ಸಖತ್ತಾಗಿ ಮ್ಯಾಚ್ಗಳನ್ನು ಫಿನಿಶ್ ಮಾಡೋದು ನಾವು ನೋಡಿದ್ದೀವಿ. ಈ ಸಲದ I P ಎಲಲ್ಲಿ ಇವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಸಂಪೂರ್ಣ ಮಾ ಅದನ್ನು ನಾವು ನೋಡೋಣ, ಕಾಯ್ತಾ ಇರೋಣ. ನಿಮ್ಗೆ ಅನಿಸುತ್ತೆ ಆರ್ ಸಿ ಬಿ ಇವ್ರನ್ನ ಪಿಕ್ ಮಾಡಿರೋ ಬಗ್ಗೆ? ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.